Audio Jungle. Audio Jungle.
ಒಳ ಮೀಸಲಾತಿ ಜಾರಿಗಾಗಿ ಮೂವತ್ತು ವರ್ಷಗಳ ಹೋರಾಟ ಒಂದು ಭಾಗವಾಗಿದ್ದರೆ, ಈಗ ಜಾತಿಗಣತಿ ಸರ್ವೆ ಕಾರ್ಯದಲ್ಲಿ ಪಾಲ್ಗೊಳ್ಳುವುದು ಮತ್ತೊಂದು ಪ್ರಮುಖ ಭಾಗವಾಗಿದೆ ಅಂತ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಹೇಳಿದರು. ಅವರು ಕೊಪ್ಪಳ ನಗರದ ಪ್ರವಾಸಿ ಮಂದಿರದಲ್ಲಿ ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಒಳ ಮೀಸಲಾತಿ ಮೂರು ದಶಕದ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಬಲ ಕೊಟ್ಟಿದೆ. ಈಗಾಗಲೇ ಆಂಧ್ರ, ತೆಲಂಗಾಣ, ಹರಿಯಾಣದಲ್ಲಿ ಜಾರಿಗೊಳಿಸಲಾಗಿದೆ. ಅದೇ ರೀತಿ ರಾಜ್ಯದಲ್ಲಿ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ ಅಂತ ಹೇಳಿದರು. ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯನವರು ಯಾವುದೇ ಜಾತಿಗೂ ಅನ್ಯಾಯ ಆಗದ ರೀತಿ ಸಮಬಾಳು ಸಮಪಾಲು ತತ್ವದಡಿ ಪರಿಶಿಷ್ಟರಿಗೆ ಮೀಸಲಾತಿ ಹಂಚಿಕೆಗೆ ಮುಂದಾಗಿದ್ದು, ಸ್ವತಂತ್ರ ಭಾರತದಲ್ಲಿ ಪ್ರಥಮ ಬಾರಿಗೆ ಜಾತಿ ಗಣತಿ ಸರ್ವೆ ಮೂಲಕ ಒಂದು ಕಾರ್ಯಕ್ಕೆ ಕೈ ಹಾಕಿದ್ದು, ಇದಕ್ಕೆ ನಾವೆಲ್ಲರೂ ಬೆಂಬಲವಾಗಿಬೇಕಾಗಿದೆ ಅಂತ ಹೇಳಿದರು. ಇನ್ನು ಈ ಎರಡು ಜಾತಿಯವರು ಕೆಲವು ಜಿಲ್ಲೆಗಳಲ್ಲಿ ಏಕೆ, ಎಡಿ, ಆದಿ ಆಂಧ್ರ ಎಂಬ ಒಂದೇ ಜಾತಿ ಸೂಚಕದ ಹೆಸರಿನಲ್ಲಿ ಗುರುತಿಸಿಕೊಂಡು ಗೊಂದಲ ಮೂಡಿಸಿದ್ದಾರೆ. ಆದ್ದರಿಂದ ಒಳ ಮೀಸಲಾತಿ ತುರ್ತು ಜಾರಿಗೊಳಿಸಲು ಸಮಸ್ಯೆ ಆಗಿದ್ದು, ಅದನ್ನು ಸರಿಪಡಿಸಿ ಎಸ್ಸಿಯಲ್ಲಿ ಒಂದು ನೂರ ಒಂದು ಜಾತಿ ಜನರಿಗೆ ನ್ಯಾಯ ಒದಗಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂದಾಗಿದ್ದಾರೆ ಅಂತ ಹೇಳಿದರು. ಒಳ ಮೀಸಲಾತಿ ಜಾರಿ ಪೂರ್ವ ರಾಜ್ಯದಲ್ಲಿ ಜಾತಿ ಗಣತಿ ಕಾರ್ಯ ಮೇ ಐದರಂದು ಆರಂಭಗೊಂಡಿದ್ದು, ಅದರ ದಿನಾಂಕವನ್ನು ಮೇ ಇಪ್ಪತ್ತೆಂಟರವರೆಗೆ ವಿಸ್ತರಿಸಲಾಗಿದೆ. ಈ ಸರ್ವೆಯಲ್ಲಿ ಪರಿಶಿಷ್ಟ ಗುಂಪಿನಲ್ಲಿ ಎಲ್ಲ ಜಾತಿಯ ಜನರು ಕಡ್ಡಾಯವಾಗಿ ಪಾಲ್ಗೊಂಡು ತಮ್ಮ ಪಾಲಿನ ಮೀಸಲಾತಿ ಪಡೆಯಬೇಕು. ಈ ನಿಟ್ಟಿನಲ್ಲಿ ಈಗಾಗಲೇ ಮೀಸಲಾತಿ ಸೌಲಭ್ಯ ಹೊಂದಿರುವ ನೌಕರರ ವರ್ಗ ಸಮುದಾಯದಲ್ಲಿ ಜಾಗೃತಿ ಮೂಡಿಸುವ ಕೆಲಸವನ್ನ ಮಾಡಬೇಕು ಅಂತ ತಿಳಿಸಿದರು. ಏಕೆಡಿ ಆದಿ ಆಂಧ್ರ ಯಾವುದೇ ಜಾತಿ ಸೂಚಕದಲ್ಲಿ ಗುರುತಿಸಿಕೊಂಡಿದ್ರೂ ಕಡ್ಡಾಯವಾಗಿ ಅರವತ್ತೊಂದರು ಮಾದಿಗ ಎಂದು ಸ್ವಾಭಿಮಾನ ಆತ್ಮಾಭಿಮಾನದಿಂದ ಹೇಳಬೇಕು. ಒಂದೊಮ್ಮೆ ಮೂಲ ಜಾತಿ ಬರೆಯಿಸದಿದ್ದರೆ ಎಲ್ಲ ಸೌಲಭ್ಯಗಳಿಂದಲೂ ಅಂತಹ ಕುಟುಂಬ ವಂಚಿತವಾಗಲಿದೆ. ಕಾರಣ ಪ್ರಸಕ್ತ ವರ್ಷದಲ್ಲಿಯೇ ಏಕೆ ಏಡಿ ಆದಿ ಆಂಧ್ರ ಪದವನ್ನೇ ಜಾತಿ ಪಟ್ಟಿಯಿಂದ ರಾಜ್ಯ ಸರ್ಕಾರ ಕೈಬಿಡಲಿದೆ. ಆದ್ದರಿಂದ ಮಾದಿಗ, ಛಲವಾದಿ ಸೇರಿ ಎಲ್ಲ ವರ್ಗದ ಜನರು ಕಡ್ಡಾಯವಾಗಿ ಮೂಲ ಜಾತಿಯನ್ನ ಬರೆಯಿಸಬೇಕು ಅಂತ ಹೇಳಿದರು. ದೇಶದಲ್ಲಿಯೇ ಮೊದಲ ಪ್ರಯತ್ನವಾಗಿ ಆ್ಯಪ್ ಮೂಲಕ ಜಾತಿ ಗಣತಿ ಕಾರ್ಯ ಕೈಗೊಂಡಿದ್ದು ಆರಂಭದಲ್ಲಿ ಸಮಸ್ಯೆ ಆಗಿತ್ತು, ಈಗ ಸರಿದಾರಿಗೆ ಬಂದಿದೆ ಅಂತ ತಿಳಿಸಿದರು. ಇನ್ನು ಬೀದಿ ಬದಿ ಸ್ವಚ್ಛತೆ, ಚಪ್ಪಲಿ ಹೊಲಿಯುವುದು, ಹೋಟೆಲ್, ಕಟ್ಟಡ ನಿರ್ಮಾಣ ಸೇರಿದಂತೆ ವಿವಿಧ ಕ್ಷೇತ್ರದಲ್ಲಿ ಕೂಲಿಕಾರರಾಗಿರುವ ಮಾದಿಗರು ಬಹುಸಂಖ್ಯೆಯಲ್ಲಿ ಕೃಷಿ ಕಾರ್ಮಿಕರಾಗಿದ್ದಾರೆ. ಇಂತಹ ವರ್ಗವನ್ನ ಮುಖ್ಯವಾಹಿನಿಗೆ ತರಲು ಒಳ ಮೀಸಲಾತಿಯೊಂದೇ ಪರಿಹಾರ. ಈ ಸತ್ಯವನ್ನ ಅರಿತು ಸಾಮಾಜಿಕ ನ್ಯಾಯದಲ್ಲಿ ಹರಿಕಾರ ಸಿದ್ದರಾಮಯ್ಯನವರು ರಾಜ್ಯದಲ್ಲಿ ಜಾತಿ ಗಣತಿ ಸರ್ವೆ ಮೂಲಕ ಒಂದು ನೂರ ಒಂದು ಜಾತಿ ಜನರ ಬದುಕಿನ ಸತ್ಯ ಅರಿತು ಮೀಸಲಾತಿ ಹಂಚಿಕೆ ಮಾಡಲು ಮುಂದಾಗಿರುವುದು ಐತಿಹಾಸಿಕವಾಗಿದೆ ಅಂತ ಹೇಳಿದರು. ನ್ಯಾಯಮೂರ್ತಿ ಎಚ್ ಎನ್ ನಾಗಮೋಹನ್ ದಾಸ್ ಆಯೋಗ ಈಗಾಗಲೇ ಸರ್ಕಾರಿ ಇಲಾಖೆ, ನಿಗಮ ಮಂಡಳಿ, ಸಹಕಾರ ಸಂಘ ಸೇರಿ ವಿವಿಧ ಕ್ಷೇತ್ರದಲ್ಲಿ ಯಾವ ಜಾತಿ ಜನರು ಇದ್ದಾರೆ ಎಂಬ ಮಾಹಿತಿ ಸಂಗ್ರಹಿಸಿದೆ. ಈ ಮೂಲಕ ಎಲ್ಲ ದತ್ತಾಂಶ ಪಡೆದು ಅನ್ಯಾಯಕ್ಕೆ ಒಳಗಾಗಿರುವ ಜಾತಿಯವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಮೀಸಲಾತಿ ನೀಡಲಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಸಮುದಾಯದ ಮುಖಂಡರಾದ ಗಾಳಪ್ಪ ಪೂಜಾರ್, ಗೂಳಪ್ಪ ಹಲಗೇರಿ, ಲಕ್ಷ್ಮೀ ಕುಂದಾ ಕಂದಾರಿ, ಮಲ್ಲು ಪೂಜಾರ್, ಪರಶುರಾಮ ಕೆರೆಹಳ್ಳಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಈ ಸುದ್ದಿಗೋಷ್ಠಿಯಲ್ಲಿ ವಿಶೇಷವಾಗಿ ಮಾತನಾಡಿದ ಮಾಜಿ ಸಚಿವ ಎಚ್ ಆಂಜನೇಯರವರು, ಬೇಡ ಜಂಗಮರನ್ನ ಎಸ್ಸಿ ಪಟ್ಟಿಯಿಂದ ಕೈಬಿಡಿ ಎಂದು ಆಗ್ರಹಿಸಿ ಮಾತನಾಡಿದರು. ರಾಜ್ಯದ ಯಾವುದೇ ಮೂಲೆಯಲ್ಲಿ ಬೇಡ ಜಂಗಮರು ಇಲ್ಲ, ಆದರೂ ಲಿಂಗಾಯತರು, ಹಿಂದುಳಿದವರು ಸೇರಿ ನಮ್ಮೆಲ್ಲರ ಪಾಲಿಗೆ ಗುರುಗಳ ಸ್ಥಾನದಲ್ಲಿರುವ ವೀರಶೈವ ಜಂಗಮರು ಬೇಡ ಜಂಗಮರು ನಾವೆಂದು ಸುಳ್ಳು ದಾಖಲೆ ಮಾಡುತ್ತಿದ್ದಾರೆ. ಆಂಧ್ರ ಮೂಲದಿಂದ ರಾಜ್ಯಕ್ಕೆ ವಲಸೆ ಬಂದಿದ್ದ ಬೇಡ ಜಂಗರ ಭಾಷೆ ತೆಲುಗು. ಸತ್ತ ಹಂದಿ ದನದ ಮಾಂಸ ಅವರ ಆಹಾರ. ಹೊಟ್ಟೆ ತುಂಬ ಮದ್ಯ ಸೇವಿಸುವ ಜನರು. ಮಾದಿಗರ ಬಳಿ ಬೇಡಿಕೊಂಡು ಬದುಕು ನಡೆಸ್ತಾ ಇದ್ದ ವರ್ಗ ಈ ಜಾತಿ ಜನರು ರಾಜ್ಯದಲ್ಲಿ ನಶಿಸಿದೆ ಅಂತ ಹೇಳಿದರು. ವರದಿ ಪಂಚಯ್ಯ ಹಿರೇಮಠ, Rashtra Kranti News, ಕೊಪ್ಪಳ.
ಬೇಕು ಅನ್ನೋದು.
ಈಗ ಇನ್ನು ನೋಡಿ, ಯಾರ್ಯಾರು ಆ ತಹಸೀಲ್ದಾರ್ಗಳು ಕೊಟ್ಟಿದ್ದಾರೆ ಅವ್ನು ಮೊದಲು ಜೈಲಿಗೆ ಹಾಕ್ಬೇಕು. ಸರ್ಟಿಫಿಕೇಟ್ ಕೊಟ್ಟವನು. ಒಂದು ಜಾತಿಯ ಗುಣಗಳಿರ್ತವೆ, ಕುಲಶಾಸ್ತ್ರ ಅಧ್ಯಯನ ಮಾಡಿರ್ತಾನೆ. ಈ ಮಾದಿಗರಿಗೆ ಏನಿದೆ, ಅವನು ಊರು ಹೊರಗಿದ್ದಾನೆ, ಅವನು ಅಸ್ಪೃಶ್ಯ, ಅವನು ಎಲ್ಲೂ ಬಿಟ್ಕೊಳ್ಳಲ್ಲ, ಹೋಟ್ಲಲ್ಲಿ ಬಿಟ್ಕೊಳ್ಳಲ್ಲ, ದೇವಸ್ಥಾನದಲ್ಲಿ ಬಿಟ್ಕೊಳ್ಳಲ್ಲ, ಪ್ರಮುಖವಾದಂಥ ರಸ್ತೆಯ ಒಂದು ಕಟ್ಟೆ ಮೇಲೂ ಕೂಡ ಅವನು ಕುಂದ್ರಕ್ಕೆ ಬಿಡಲ್ಲ. ಅವನು ಸತ್ರ ಅವನೇ ಮಶಾನ ಬೇರೆ, ಮಶಾನನೂ ಕೂಡ ಇಲ್ಲ ಅಂದ್ರೆ ಎಲ್ಲೋ ತಗೊಂಡೋಗಿ ಪಾಪ ಹತ್ಕಂತ ಯಾವುದೋ ಹರಿಯುವ ನದಿಯಲ್ಲೋ ಎಲ್ಲೋ ಬಿಸಾಕಿ ಬರ್ತಾನೆ. ಅವನು ಅಸ್ಪೃಶ್ಯ, ಅವನು ಒಳಗೆ ಬಿಟ್ಕೊಳ್ಳಲ್ಲ. ಈ ಸಾಮಾಜಿಕವಾದಂಥ ಇದು ಇರುತ್ತೆ, ಅಸಮಾನತೆ, ಅವೆಲ್ಲ ಅವ್ರಿಗೂ ಕೂಡ ಅದಿದೆ. ಬೇಡ ಜಂಗಮನು ಯಾರು ಅಂತ ಅವ್ನು ತೆಲುಗು ಮಾತಾಡ್ತಾನೆ, ಕಳಬಟ್ಟಿ ಸರಾಯಿ ಕುಡಿತಾ ಇದ್ದ, ಎಂಡ ಕುಡಿತಾ ಇದ್ದ, ಹಂದಿ ಮಾಂಸ ತಿಂತಾ ಇದ್ದ, ಸತ್ತ ದನವಿನ ಮಾಂಸ ತಿಂತಾ ಇದ್ದ. ಹೌದಾ, ನೀನ್ ತಿಂತೀಯನೇ ಅಂತ ಕೇಳ್ಕೊಡ್ಬೇಕು ಅಲ್ವಾ?
ಈಗ ಈಗ ನಮ್ಮಲ್ಲಿ
ಒಂದು ತಹಸೀಲ್ದಾರ್ ಕಣ್ಣು ಮುಚ್ಕೊಂಡು ಏನಾದ್ರು ಕೊಟ್ಟಿದ್ನಿ ಅಂದ್ರೆ ಅವನನ್ನ ಫಸ್ಟ್ ಜೈಲಿಗೆ ಹಾಕ್ಬೇಕು, ತಗೊಂಡ್ರೆ ನೆಕ್ಸ್ಟ್
ಸರ್ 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 ಈಗ
ಈಗ ನಮ್ಮಲ್ಲಿ
ಜೈಲಿಗೆ ಹಾಕ್ಬೇಕು.
ಸರ್ಟಿಫಿಕೇಟ್ ಸರ್ ಸರ್ ಲಿಂಗಾಯತ್ ಜಂಗಮರದಾರಲ್ಲ ಅವರು ಎಸ್ ಸಿ ಅಂತ ಬರ್ಸ್ತಾ ಇದಾರೆ.
ಸಾರುವ ಏನು
ಸರ್ವೇಲ್ ಆಗಿರೋ ಸಮಸ್ಯೆ ಏನಂತಂದ್ರೆ ಸೆಲ್ಫ್ ಡಿಕ್ಲರೇಷನ್. ನಾನು ಕೂಡ ಬಂದು ನಾನು ಏನಾದ್ರೂ ಡಿಕ್ಲೇರ್ ಮಾಡ್ಕೋಬಹುದು, ನಾವೇನ್ ಪ್ರಶ್ನೆ ಮಾಡಲ್ಲ ಅಂತಂದು ಇದು ಗೌರ್ಮೆಂಟ್ ಹೇಳಿರೋದು ಸರ್. ಈಗ ಹಂಗಾಗಿ ಅವ್ರು ಬರ್ಸ್ತಾ ಇದಾರೆ. ಅದು ಹೆಂಗ್ ಇಂಪ್ಯಾಕ್ಟ್ ಆಗುತ್ತಂದ್ರೆ
ಬರ್ಸ ಅಲ್ಲ, ಬರ್ಸೋದು ಕೂಡ ನೋಡ್ರಿ, ಅದು ಕೂಡ ಡಿಕ್ಲೇರ್
ಸರ್, ಈಗ ಬೇಡ ಜಂಗಮರು ಜಾಸ್ತಿ ಆಗಿ ಹೋಗ್ಬಿಡುತ್ತೆ. ಈಗ ಅವ್ರಿಗೆ ಸರ್ಟಿಫಿಕೇಟ್ ಸಿಕ್ಕಿಲ್ಲ, ಆದ್ರೆ ಬೇಡ ಜಂಗಮರಿಗೆ ಹೆಲ್ಪ್ಫುಲ್ ಆಗುತ್ತೆ.
ಅಲ್ಲ, ಅವನ್ನೆಲ್ಲ ತೆಗ್ಸಾಕ್ತೀವಿ ನೋಡಿ. ಅವರು ಬುದ್ಧಿ, ಅವರೇ ಬುದ್ಧಿವಂತರಲ್ಲ, ನಾವು ಇದ್ದೀವಿ. ಆ ಟೈಮ್ನಲ್ಲಿ ಏನು ಹೇಳ್ಬೇಕು ಹೇಳ್ತೀನಿ. ಈಗಲೇ ನಾನು ಹೇಳಿದ್ರೆ ಮತ್ತೆ ಅದು ಇದಾಗುತ್ತೆ. ಸರ್ವೆ ಮುಗಿಲಿ, ಅದು ಹೆಂಗೆ ಅವ್ರು ಬರ್ಸ್ತಾರೆ ಬರ್ಸಿ ಹೇಳಿ, ಬರ್ಸೋರ್ ವಿರುದ್ಧನೂ ಕ್ರಮ ಕೈಗೊಳ್ಬೇಕಂತ ಹೇಳ್ತೀವಿ. ಅವ್ನು ಡಿಕ್ಲೇರ್ ಮಾಡ್ತಾನೆ ಗೊತ್ತಾ, ಹೌದು ನಾನು ಅಂತಂದೇಳಿ.
Self declaration.
ಹಾಂ, ಸ್ವಲ್ಪ ಅದೇ ಅದು ಒಂದು ಪ್ರಮಾಣೀಕರಿಸ್ದಂಗೆ ಅಲ್ಲೇನಣ್ಣ?
ಹೌದು
ಮತ್ತೆ
ಅಲ್ಲ ಸರ್, ಅದ್ರ ಬಗ್ಗೆ ಸರ್ಕಾರ ಏನ್ ಹೇಳುತ್ತೆ
ಇಲ್ಲಿಯವರೇ
ಇರ್ಲಿ ಬಿಡಿ, ಸರ್ಕಾರಕ್ಕೆ ನಾವು ಗಮನ ಕಣ್ಣು ತೆರೆಸ್ತೀವಿ.
ಅನ್ನೋದಲ್ಲ.
ಇದು ಫಸ್ಟ್ ಸರ್ವೆ ಮುಗಿಲಿ.
ಅಲ್ಲ ಸರ್, ಈಗ ಆಗ್ಯದ ಇಲ್ಲ ಸರ್, ಇದು
ಕೊಪ್ಪಳದಲ್ಲೇ ಒಂದ್ ನಿಮಿಷ, ಒಂದು ಆಯ್ತು. ಈಗ ಸರ್ವೆ ಮುನ್ನ ಇದನ್ನ ಇದ್ರ ಬಗ್ಗೆ ಹೇಳಿರ ಸರ್ ನೀವು ಅಧಿಕಾರಿಗಳು?
ಎಲ್ಲ ಹೇಳಿದ್ದೇವೆ, ಎಲ್ಲ ಬರೆದಿದ್ದೇವೆ. ಫಸ್ಟಿಗೆ ನಿಮಗೆ ಗೊತ್ತಿರಲಿ, ಈ ಈ ಇದನ್ನ ಸರ್ಟಿಫಿಕೇಟ್ ಇಲ್ಲದೆ ಮಾಡಬಾರ್ದು ಅಂತ ಹೇಳಿದ್ವಿ. ಬೇಡ ಜಂಗಮ ಅಂತ ಕೊಡೋ ಸರ್ಟಿಫಿಕೇಟ್ ಯಾವ ನನ್ನ ಮಗ ಕೊಟ್ಟ ನಿನಗೆ ಅಂತ ಕೇಳ್ಕೊಂಡು ಮಾಡ್ರಿ ಅಂತ ಹೇಳಿದ್ವಿ.
ಹೌದು, ಅದನ್ನ ಹೇಳೈತಿ, ಅದು ಹೇಳೈತಿ.
ಅದನ್ನ ಕೇಳಿ, ಅದನ್ನ ಅದನ್ನ ಹೇಳಿ ಸರ್.
ಬೇಡ ಜಂಗಮರ ಅಂತ ಯಾರು ಬರ್ಸ್ತಾರ ಅವ್ರನ್ನ ಎಸ್ ಸಿ ಸರ್ಟಿಫಿಕೇಟ್ ನೋಡಿ ಎಂಟ್ರಿ ಮಾಡ್ಬೇಕು.
ಆಮೇಲೆ ಇವ್ರು ಏನ್ ಮಾಡಿ
ಹಂಗ ಅನಧಿಕೃತ ಮಾಡಂಗಿಲ್ಲ.
ಅಲ್ಲ, ತಗೊಂಡಾರ, ಬಹಳಷ್ಟು ಜನ ತಗೊಂಡಾರ.
ಹ್ಞೂ ಸರ್. ಅಲ್ಲ ಸರ್, ಅದು ಕೊಟ್ಟಿಂದ ಮಾಡ್ತಾರೆ.
ಒಂದ್ ಸೆಕೆಂಡ್
ಯಾರು?
ಅಲ್ಲ ತಗೊಳದ ಈಗ ಈಗ ತಗೊಳದ ಈಗ ಅವ್ರು ಏನಂತಾರ, ತಗೊಳದ ಅಫೆನ್ಸ್ ಅಂತ ಹೇಳ್ತಾರೆ, ಕೊಡೋದು ಮತ್ತೆ ಅಫೆನ್ಸ್ ಅಂತ
ನಿನ್ನೆ ಒಂದು ಅಡ್ವೊಕೇಟ್ ಒಂದು ಒಂದು ಪ್ರಕಟಣೆ ಕೊಟ್ಟಿದ್ದಾರೆ ಸರ್.
ಅಲ್ಲಲ್ಲ, ಒಂದ್ ನಿಮಿಷ ನಾನು ಹೇಳುತ್ತಾ ನೀವು ಕೇಳಿದ್ರೆ ನಾನು
ಹೇಳ್ತಾರ. ಸರ್ ಹೇಳಿ ಸರ್, ಹೇಳ್ರಿ ಹೇಳ್ರಿ ಸರ್.
ಮಾತಾಡ್ರಿ, ಒಂದು ನಿಮಿಷ ಮಾತಾಡ್ರಿ. ಒಂದು ಸೆಕೆಂಡ್. ಆಯೋಗದಿಂದ ಹಂಗೆ ಮಾಡಿದ್ರು. ಮಾಡಿ ಆದ್ಮೇಲೆ ಏನ್ ಬಿಟ್ರು ಅಂತಂದ್ರೆ, ನಾವು ಶೆಡ್ಯೂಲ್ ಕಷ್ಟೇ, ಯಾವ ಜಾತಿಯವರು ಕೂಡ ಸರ್ಟಿಫಿಕೇಟ್ ಕೇಳಲ್ಲ, ನಮ್ಮನ್ನ ಹೆಂಗ್ ಕೇಳ್ತೀರಿ ಅಂತಂದು ಹೈಕೋರ್ಟ್ಗೆ ಒಂದು ಅಪೀಲ್ ಹಾಕಿದ್ದಾರೆ. ಆಮೇಲೆ ಅದು ಬಂದು ಆಯೋಗಕ್ಕೆ ಕೇಳಿದ್ರು, ಯಾವ್ದಂಕ್ರಿಗೆ ಕೇಳ್ತೀರ ನೀವು, ಅವ್ರಿಗೆ ಕೇಳ್ರಿ, ಬೇರೆ ಜಾತಿಯವ್ರಿಗೆ, ನಾವೇ ಶೆಡ್ಯೂಲ್ ಕಾಸ್ಟ್ ಅಂದ್ರು. ಅವ್ನು ನ್ಯಾಯಾಧೀಶ ಏನ್ ಮಾಡೋಕ್ಕಾಗುತ್ತೆ ಹೌದಾ ಅಂತಂದೇಳಿ ಆ ಆದೇಶನ ಮಾರ್ಪಡಿಸಿ ಯಾರು ಏನು ಹೇಳ್ತಾರೋ ಅದು ಬರ್ಕೊಳ್ರಿ ನೋಡೋಣ ಆಮೇಲೆ ಅಂತಂದು ಹೇಳಿದ್ದಾರೆ. ಬರ್ಕಂದು ಆದ್ಮೇಲೆ ಅದು ಪೂರ ಅವಧಿ ಮುಗಿದಾದ್ಮೇಲೆ ಅವತ್ತು ನಾವು ಏನು ಮಾಡ್ಬೇಕಿಲ್ಲ ಅನ್ನೋದು ಹೇಳ್ತೀವಿ. ಈಗಲೇ ಹೇಳಿದ್ರೆ ಎಲ್ಲ ಮತ್ತೆ ಕತೆ
ಅಲ್ಲ, ಈಗ ನಮ್ ಇಲ್ಲೇ ಒಂದಿಷ್ಟು
ತಗೊಂಬಂದು ಚರ್ಮ ಸುಲಿದು ಅದನ್ನ ಚರ್ಮನ ಪಟಗಣಿನ ಇದನ್ನ ಬಾರ್ಕೋಲು ಅಥವಾ ಚಪ್ಪಲಿ ಮಾಡಿ ಬೇರೆಯವ್ರಿಗೆ ಕೊಡೋರು. ಅವ್ರಿಗೆ ಆ ಮಾಂಸನೂ ಕೂಡ ತಿಂತಾ ಇದ್ರು. ಆ ಮಾಂಸದ ಪಾಲನ್ನ ಕೇಳ್ತಕ್ಕಂಥ ಬೇಡ್ತಕ್ಕಂಥವ್ರು ಯಾರು? ಬೇಡ ಜಂಗಮರು. ಅವ್ರು ಬಂದು ದನಿನ ಮಾಂಸ ತಿನ್ಲಿ, ಹಂದಿ ಮಾಂಸ ತಿಂತಾರವ್ರು, ತೆಲುಗು ಮಾತಾಡ್ತಕ್ಕಂಥವ್ರು ಅವರು. ಆಮೇಲೆ ಬೇಡ ಅಂತಕ್ಕಂಥವ್ನು ಭೇಟಿ ಆಡ್ತಕ್ಕಂಥವನು ಅವನು. ಅವನು ಮಾದಿಗರ ಮನೆ ಹತ್ರ ಬಂದು ಟೆಂಟ್ ಹಾಕ್ಕೊಂಡು ಭಿಕ್ಷೆ ಕೇಳ್ಕೊಂಡು ಅವ್ರ ಭಿಕ್ಷೆದಿಂದ ಬದುಕಿದ ಬದುಕಿದಂಥವನು. ಆಂಧ್ರದ ನಾಲ್ಕಾರು ಜಿಲ್ಲೆಯಲ್ಲಿ ಗಡಿಯಲ್ಲಿ ಬಂದರು, ಅವ್ರು ಹೋಗ್ಬಿಟ್ರು, ನಶಿಸಿ ಹೋಗಿದವ್ರು ಯಾರಿಲ್ಲ. ಶೆಡ್ಯೂಲ್ಡ್ ಕಾಸ್ಟ್ ಪಟ್ಟಿಯಲ್ಲಿ ಒಂದು ಬೇಡ ಜಂಗಮ ಇದೆ ಅಂತಕ್ಕಂಥ ಒಂದು ಶಬ್ದವನ್ನ ಕದ್ದು ಇವ್ರು ಯಾರು ವೀರಶೈವ, ಲಿಂಗಾಯತ, ವೀರಶೈವ, ಪುರೋಹಿತ, ಜಂಗಮ ಗುರುಗಳವರು, ಎಲ್ಲರಿಗೂ ಗುರುಗಳು, ಮಾದಿಗರಿಗೂ ಗುರುಗಳು ಅವರು, ಲಿಂಗಾಯತರಿಗೂ ಪರಮ ಗುರುಗಳು ಅಲ್ವಾ? ಅಂಥವ್ರು ಇಂಥವ್ರ ಅನ್ನನ ಕದೀಲಿಕ್ಕೆ ಪ್ರಯತ್ನ ಮಾಡಬಾರ್ದು. ಎಲ್ಲ ಪಕ್ಷದವರು ಎಲ್ಲ ಪಕ್ಷದವರು ಕೂಡ ಒಳ ಮೀಸಲಾತಿ ಸಪೋರ್ಟ್ ಮಾಡಿದ್ರಿ, ನಮಗೆ ಸಪೋರ್ಟ್ ಆಗಿದ್ರಿ. ಈ ಇದನ್ನ ಈ ಇಶ್ಯೂವನ್ನ ಆ ರೀತಿ ತಗೋಬಾರ್ದು ಅಂತಂದು ಹೇಳ್ಬೇಕು. ಎಲ್ಲ ಪಾರ್ಟಿಯವರು ಸೇರ್ಬಿಟ್ಟು ಬೇಡ ಜಂಗಮ ಅಂತಕ್ಕಂಥ ಶಬ್ದವನ್ನ ಎಸ್ ಸಿ ಪಟ್ಟಿಯಿಂದ ತೆಗೆದು ಹಾಕ್ಲಿಕ್ಕೆ ಒತ್ತಾಯ ಮಾಡಬೇಕು. ನಾವು ಕೂಡ ಒತ್ತಾಯ ಮಾಡ್ತೀವಿ.
ಅವರು ದೇವರನ್ನೇ ಇಟ್ಕೊಂಡು ಹೋಗಾರ, ಅವ್ರ ಐನೇರ ಅಂತಾನೆ ಹೇಳ್ಕೊಂತಾರ. ಅವರು ಲಿಂಗಾಯತ ಇದರಲ್ಲಿ ಇರಗಲ್ಲ. ಮತ್ತೆ ಈಗ ಅವ್ರನ್ನೆಲ್ಲ ಏನೋ ಮಾಡ್ತಾರಂತ
ಅಲ್ಲವೇ ಅಲ್ಲ ನೋಡಿ, ಶೆಡ್ಯೂಲ್ಡ್ ಕಾಸ್ಟ್ ಅಂತಂದ್ರೆ ಯಾವಾಗ ಇದು ಒಂದು ನೂರು ವರ್ಷಗಳ ಹಿಂದೆ ನಡೆದಂಥ ಸರ್ವೆನಲ್ಲಿ ಮಾಡಿರ್ತಕ್ಕಂಥ ಗುರುತು ಮಾಡಿರ್ತಕ್ಕಂಥ ಜಾತಿಗಳು. ಈಗ ಒಳ ಮೀಸಲಾತಿ ಕೊಡ್ಲಿಕ್ಕೋಸ್ಕರ ಅವರ ಮೂಲ ಜಾತಿಗಳನ್ನ ಕರೆಕ್ಟಾಗಿ ನೋಡಿ ಅದನ್ನು ವರ್ಗೀಕರಣ ಮಾಡಿ ಅವರಿಗೆ ಮೀಸಲಾತಿಯ ನಿಗದಿ ಮಾಡ್ತಾ ಇದ್ದಾರೆ. ಇದಕ್ಕಾಗಿ ಈಗ ನಡೀತಾ ಇರತಕ್ಕಂಥ ಸರ್ವೆ ಇದು.
ಅಲ್ಲಿ ಈಗಾದ್ರೂ ಎಕ್ಯುರೇಟ್ ಆಗುತ್ತೆ ಅನ್ಸುತ್ತೆ.
ನಾವು ಇದೆಲ್ಲ ಆದ್ಮೇಲೆ ನೂರ ಒಂದು ಜಾತಿ ಶೆಡ್ಯೂಲ್ ಕಾಸ್ಟ್ ಇರೋದು, ಉಪಜಾತಿಗಳೆಲ್ಲ ಸೇರಿದ್ರೆ ನೂರ ಎಂಬತ್ತೆರಡು, ಬಹಳ ಜನಕ್ಕೆ ಗೊತ್ತಿಲ್ಲ, ನೂರ ಎಂಬತ್ತೆರಡು ಜಾತಿಗಳಿದ್ದಾವೆ. ಆ ನೂರ ಎಂಬತ್ತು ಜಾತಿಗಳು ಯಾವ್ಯಾವ ಅಸ್ತಿತ್ವದಲ್ಲಿವೆ, ಯಾರ್ಯಾರು ಏನು ಕೆಲಸಕ್ಕೆ ಬರೆದಿರ್ತಕ್ಕಂಥ ಎಲ್ಲ ಜಾತಿಗಳನ್ನ ಇದರಿಂದ ತೆಗೆದಾಕ್ರಿ. ಆದಿ ಕರ್ನಾಟಕ, ಆದಿ ದ್ರಾವಿಡನು ತೆಗೆದಾಕಿ, ಬೇಡ ಜಂಗಮನ್ನು ತ ಮೊದಲು ತೆಗೆದು ಬಿಸಾಕಿ ಎಲ್ಲ ಹೇಳ್ತೀವಿ.
ಸರ್, ಈಗ ಕೆಲವೊಂದು ಕಡೆ ಕ್ರಿಶ್ಚಿಯನ್ ಕ್ರಿಶ್ಚಿಯನ್.